ಶಿಕ್ಷಣ ಎಂದರೆ ಕೇವಲ ಅಂಕಪಟ್ಟಿಗಳ ಗಳಿಕೆಯೇ? ನಂಬರ್ 1. ಶಿಕ್ಷಣ ಎಂದರೆ ಗೌರವಿಸುವುದೇ? ಶಿಕ್ಷಣ ಎಂದರೆ ಕೇವಲ ಜ್ಞಾನ. ಒಂದು ಘಟನೆಯನ್ನು ಹೇಳ್ತಾ ಮುಂದುವರಿಸ್ತೇನೆ. ಒಬ್ಬ ವ್ಯಕ್ತಿ ಮದುವೆಯಾಗಿದೆ. ಮದುವೆಯಾಗಿ ಹೆಂಡತಿ ಗಂಡ ಹೆಂಡತಿ ಇಬ್ಬರು ಅವಿನಾಭಾವ ಸಂಬಂಧದಲ್ಲಿ ಇದ್ದಾರೆ. ಮೊದಲನೇ ಮಗು ಜನನ, ಆಸ್ಪತ್ರೆಯಲ್ಲಿ ಜನನ. ಜನನವಾದ 2 ಗಂಟೆಯಲ್ಲಿ ತಾಯಿಯ ಮರಣ. ಇಡೀ ಮಗುವಿನ ಜವಾಬ್ದಾರಿ ತಂದೆಯ ಮೇಲೆ. ಆ ಮಗುವನ್ನ ಬೆಳೆಸಿ, ನನ್ನ ಮಗನಿಗೆ ತಾಯಿ ಕೊರತೆ ಇರಬಾರದು ಅಂತ ಹೇಳಿ ಉತ್ತಮವಾದ ಶಿಕ್ಷಣವನ್ನು ಕೊಡಿಸಿ ಹೇಳಿದ್ರು ಸರ್, IIT, IISc ಶಿಕ್ಷಣ ಪಡ್ಕೊಳ್ಳೋದು ಸೇರಿಸಿದ್ರು. ಪದವಿಯನ್ನು ಗಳಿಸ್ಕೊಂಡ್ರು, ಗೋಲ್ಡ್ ಮೆಡಲ್ ತಗೊಂಡ, ಸಾಧನೆಯನ್ನ ಮಾಡ್ದ. ಆತ ಸ್ವಿಟ್ಜರ್ಲೆಂಡ್ ಸೆಟ್ಲ್ ಆದ. ಸ್ವಿಟ್ಜರ್ಲೆಂಡ್ ಸೆಟ್ಲ್ ಆದ, one of the most developed country ಹೋಗಿ ಸೆಲೆಕ್ಟ್ ಆದ, ಸೆಟಲ್ ಆದ. ಇಂಡಿಯಾದ ಬಗ್ಗೆ ಸ್ವಲ್ಪ ಸಂಬಂಧನ ಕಮ್ಮಿ ಮಾಡ್ಕೊಂಡ. ಅಲ್ಲಿ ಯಾವುದೋ ಒಂದು ಹುಡುಗಿನ ಪ್ರೀತಿ ಮಾಡಿ ಮದುವೆ ಮಾಡ್ಕೊಂಡ. ಶಿಕ್ಷಣ ಹೆಂಗಿರುತ್ತೆ, ಮದುವೆ ಆಯಿತು. ಅದೇ ಟೈಮಲ್ಲಿ ಭಾರತದಾದ್ಯಂತ ಕೋವಿಡ್ ಬಂತು. ಬಂದಾದ್ಮೇಲೆ ತಂದೆ ಒಬ್ಬರೇ ಇದ್ದಾರೆ, ನನ್ನ ಮಗನ ಶಿಕ್ಷಣ ಕೊಡಿಸಿ, ನಾವು ಇಂಡಿಯಾದಲ್ಲಿ ಇರಬಾರ್ದು, ಅದನ್ನ ಸೆಟ್ಲ್ ಆಗ್ಬೇಕು ಅಂತ ತಂದೆ ಕನಸು. ತಂದೆಯ ಆಸೆಯಂತೆ ಮಗ ಹೋಗಿ ಸ್ವಿಟ್ಜರ್ಲೆಂಡ್ ಸೆಟ್ಲ್ ಆದ. ಮದುವೆನೂ ಆಯ್ತು. ಇಂಡಿಯಾಗೆ ಬಾ ಅಂದ್ರೆ, ಇಲ್ಲ, ಇಂಡಿಯಾದಲ್ಲಿ ಆ ಶಿಕ್ಷಣಕ್ಕೆ ಅಷ್ಟು ವ್ಯಾಲ್ಯೂಸ್ ಇಲ್ಲ, ಇಲ್ಲಿ ಜಾಸ್ತಿ ಸಂಬಳ ಕೊಡ್ತಾರೆ, ನಾನು ಇಲ್ಲೇ ಸೆಟ್ಲ್ ಆಗಿದ್ದೀನಿ, ಪಾಪ ಬರಲ್ಲ ಅಂತ ಹೇಳಿ. ಓಕೆ, ನಿನ್ನ ತಾಯಿ ತಾತ್ರಿ ಅಂತ ಬೆಳೆಸಬೇಕು, ಒಂದು ಒಳ್ಳೆ ಅವಕಾಶ ಸಿಕ್ತು ಅಂತ ಹೇಳಿ ತಂದೆನ ಕೂಡ ಸುಮ್ಮನೆ. First wave 19 Covid first wave ಬಂತು. ತಂದೆಗೆ ಕೋವಿಡ್ ಅಟ್ಯಾಕ್ ಆಯ್ತು. ಮಗನಿಗೆ ಇನ್ಫಾರ್ಮ್ ಮಾಡ್ಬೇಕಲ್ಲ, ನಿಮ್ಮ ತಂದೆ ಕೋವಿಡ್ ಬಗ್ಗೆ ಬನ್ನಿ ಅಂತ. ಅದು ಬರಕ್ ಬಿಡ್ಲಿಲ್ಲ. ಹಿಂಗ ಏರ್ಪೋರ್ಟ್ ಅಲ್ಲಿ ಅಲ್ಲೇ ಕ್ವಾರಂಟೈನ್ ಹಾಕಿ ಬರಕ್ ಬಿಡ್ಲಿಲ್ಲ. ಒಂದು ಮೆಸೇಜ್ ಕಳಿಸ್ದ ಮಗ, ಪಾಪ ಬರಕ್ಕಾಗಲ್ಲ, ನನ್ನ ಬದಲಿಗೆ ಯಾರೋ ಒಬ್ಬ ನಿಮ್ಗೆ ಅಸಿಸ್ಟೆಂಟ್ ನಾನು ಅಪಾಯಿಂಟ್ ಮಾಡ್ತೀನಿ, ಆ ನಿಮ್ ಯೋಗಕ್ಷೇಮ ನೋಡ್ಕೊತಾನೆ. ಓಕೆ, ಒಪ್ಕೊಂಡ್ರು. ತಿಂಗಳಿಗೆ 15,000 ಸಂಬಳ ಕೊಡೋದು ಅಂತ ಆಯ್ತು. ಹುಷಾರಾದ್ರು, ನೋಡ್ಕೊಂಡಾಯ್ತು. ಪ್ರತಿ ತಿಂಗಳು 18-15 ಸಾವಿರ ಸಂಬಳಕ್ಕೆ ಒಬ್ಬರನ್ನು ಫಿಕ್ಸ್ ಮಾಡೋ ಅಸಿಸ್ಟೆಂಟ್ ನೋಡ್ಕೋತಾ ಇದ್ರು. ಅವ್ರು ಯಾರು ಗೊತ್ತಿಲ್ಲ. ಹುಷಾರಾದ್ರು. ಹೀಗೆ ದಿನ ಫೋನ್ ಬರ್ತಾ ಇತ್ತು. ಬರ್ತಾ ಬರ್ತಾ ಒಂದ್ ದಿನ ಬರ್ತಾ ಫೋನ್ ವಾರಕ್ಕೊಂದ್ಸರಿ ಬರಕ್ ಶುರುವಾಯ್ತು. ವಾರಕ್ಕೊಂದ್ಸರಿ ಬರ್ಬೇಕಾಯ್ತು ಫೋನ್ 15 ದಿವಸಕ್ಕೊಂದ್ಸರಿ ಬರಕ್ ಶುರುವಾಯ್ತು. ತಂದೆ ಬಗ್ಗೆ ಏನಾದ್ರ ಬಗ್ಗೆ ಆತಂಕ ಇಲ್ಲ, ಏನು ಬಿಸಿ ಇರ್ತಾರೆ, ಇಲ್ಲಿ ನಮ್ಮ ಇಂಡಿಯಾದಲ್ಲಿ ಆಗಲ್ಲ, ಅದು ರಾತ್ರಿ ಆಗುತ್ತೆ, ಅವ್ರ ಕಾನ್ಸೆಪ್ಟ್ ಇರುತ್ತೆ. ಅಗೈನ್ ಸೆಕೆಂಡ್ ವೇವ್ ಆಗ ಕೊರೋನಾ ಬಂತು. ಮತ್ತೆ ತಂದೆಗೆ ಕೊರೋನಾ ಅಟ್ಯಾಕ್ ಆಯ್ತು.
ಅವ್ರ ಬಗ್ಗೆ ಅಸಿಸ್ಟ್ ಬಗ್ಗೆ ಅವರು ಚೆನ್ನಾಗಿ ಕಮ್ಯುನಿಕೇಟ್ ಮಾಡ್ತಾರೆ. ತಂದೆ ನೋಡ್ಕೊ, ಮೆಡಿಸನ್ ಹಾಕ್ಸು, ಎಲ್ಲ ನೋಡ್ಕೊ ಅಂತ ಹೇಳಿದ್ರೆ ಆಕೆಲ್ಲ ಒಪ್ಕೊಂಡಿದ್ದಾರೆ. ಅನ್ಫಾರ್ಚುನೇಟ್ಲಿ ಒಂದು ದಿನ ತಂದೆ ಎದಳಕ್ಕಾಗ್ಲೇ ಇಲ್ಲ. ಹೇಳ್ತಾರೆ ಅಸಿಸ್ಟ್ಗೆ, ಒಂದು ಮೆಡಿಸನ್, ಮೆಡಿಕಲ್ ಹೋಗ್ಬಿಟ್ಟು ಮೆಡಿಸನ್ ತಗೋಬಾ ಅಂತ. ಹೋಗ್ಬೇಕಾದ್ರೆ ಆ ಮನೆ ಕೆಲಸದವನು ಚಾವಿ ಹಾಕೊಂಡು ಹೊರಗಡೆ ಹೋಗ್ತಾನೆ. ಒಬ್ಬನೇ ತಂದೆ, ತಾಯಿ ಇಲ್ಲ, ಒಂದೇ ಮನೆ. ಚಾವಿಯನ್ನು ಲಾಕ್ ಮಾಡ್ಕೊಂಡು ಹೊರಗಡೆ ಹೋಗ್ತಾನೆ. ಇನ್ನೊಂದು ಅಂತ ಅಂದ್ರೆ ಹೋಗೋ ದಾರಿಯಲ್ಲಿ ಅವನು ಸತ್ತೋಗ್ತಾನೆ ಆಕ್ಸಿಡೆಂಟ್ ಆಗಿ. ಅನಾಥ, ಗೊತ್ತಿಲ್ಲ, ತಂದೆ ಲಾಕ್ ಹಾಕೊಂಡಿದ್ದಾರೆ. ಒಂದು ವಾರ ಆದ್ರೂ ತಂದೆ ಬಗ್ಗೆ ಯಾರು ಗಮನ ಹರಿಸೋದಿಲ್ಲ. ಯಾರು ಒಂಟಿ ಮನೆ ತಾನೇ ಇದ್ದಾರೆ, ಸುಮ್ಮನೆ. 5 ದಿನ ಆದ್ಮೇಲೆ ಯಾರೋ ಒಬ್ರು ಎಲ್ಲೋ ಬ್ಯಾಡ್ ಸ್ಮೆಲ್ ಬರ್ತಾ ಇದ್ದೋ ಮನೆ ಬಂದಾಗ ಫಸ್ಟ್ ನೈಟ್ ಮೆಡಿಸಿನ್ ತರಕ್ ಹೋದನ್ ಬರ್ಲಿಲ್ಲ. ಮಗ ಅಪ್ಪನಿಗೆ ಫೋನ್ ಮಾಡ್ತಾನೆ, ಫೋನ್ ತೆಗಿತಾ ಇಲ್ಲ. ಅಲ್ಲಿಂದ ಬರ್ಲಿಕ್ಕೆ ಇಂಡಿಯಾಕ್ಕೆ ಬಿಡ್ತಾ ಇಲ್ಲ. ಸೆಕೆಂಡ್ ವೇವ್ ಅದು, ಪೀಕ್ ಟೈಮ್ ಅದು, ಬಿಡ್ತಾ, ಏನ್ ಮಾಡ್ಬೇಕು? ಹೇಗೋ ಮಾಡಿ ಪೋಸ್ಟ್ ಮಾರ್ಟಮ್ ಎಲ್ಲ ಆಯ್ತು, ಅನಾಥ ಶವ ಅಂತ ಹೇಳಿ ಕಳಿಸಿದ್ರು. ಆದ್ಮೇಲೆ ಮಗನಿಗೆ ಫೋನ್ ಮಾಡ್ತಾರೆ, ನಿಮ್ ತಂದೆ ಸತ್ತೋಗಿದ್ದಾರೆ, ನೀವು ಬರ್ಬೇಕು ಅಂದಾಗ ಮಗ ಎಂತ ಮಾತು ಹೇಳ್ತಾರೆ ಅಂದ್ರೆ, ಬಹುಶಃ ಇದು ಶಿಕ್ಷಣಕ್ಕೆ ಹೊರತಾದದ್ದಲ್ಲ, ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ, ವೆಲ್ ಎಜುಕೇಟೆಡ್, ನಾನ್ ಬರ್ಲಿಕ್ಕಾಗಲ್ಲ, ಸೊ ಮನಿ ಆರ್ಡರ್ ಮಾಡ್ತೀನಿ, ತಂದೆ ಶವ ಸಂಸ್ಕಾರ ನೀವೇ ಮಾಡ್ತೀನಿ. ತಂದೆ ಮಗನ ಬದುಕು ಚೆನ್ನಾಗಿದೆ ಅಂತ ಶಿಕ್ಷಣ ಕೊಡಿಸಿ ಐಐಟಿ ಸೇರಿಸಿ ಸ್ವಿಟ್ಜರ್ಲ್ಯಾಂಡ್ ಸೆಟ್ಲ್ ಆಗಿದಂತ ಮಗ ತಂದೆಗೆ ಕೊಡುವ ಶಿಕ್ಷಣದ ಗೌರವ ಬಹುಶಃ ಇವತ್ತಿನ Lord Macaulay education system, Gurukula system, even ಚೀನಾದ ಕನ್ಫ್ಯೂಷಿಯಸ್ ಮತ್ತೆ ಗ್ರೀಕ್ನ ಪ್ಲೇಟೋ ಅರಿಸ್ಟಾಟಲ್ ಬಂದು ಇದೇ ಉದ್ದೇಶಕ್ಕೆ ಶಿಕ್ಷಣ ಇಟ್ಕೊಂಡೇ ಬಂದಿದ್ದರು. ಈ ದೇಶದ, ಈ ನೆಲದ ಶಿಕ್ಷಣದ ಪರಿಸ್ಥಿತಿ ಹೆಂಗಿದೆ ಅಂದ್ರೆ ಕೇವಲ ಅಂಕಪಟ್ಟಿಗಳ ಗಳಿಕೆಯಲ್ಲ, ಅದು ಧ್ಯಾನದ, ಆಧ್ಯಾತ್ಮದ ಉತ್ತುಂಗದ ಶಿಖರ.